RCB ವಿರುದ್ಧ ಕೊನೆ ಓವರ್ನಲ್ಲಿ ಸೋತ ಬಳಿಕ ಅತ್ತರು Harmanpreet Kaur, ಬಳಿಕ ಮಾಡಿದರು ದೊಡ್ಡ ಘೋಷಣೆ, ಸೋಲಿಗೆ ತಿಳಿಸಿದರು ಅಸಲಿ ಕಾರಣ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ RCB ವಿರುದ್ಧ ಮುಂಬೈ ಕೊನೆ ಓವರ್ನಲ್ಲಿ ಸೋತ ಬಳಿಕ Harmanpreet Kaur ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ ಆರ್ಸಿಬಿಯ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಮುಂಬೈ ಇಂಡಿಯನ್ಸ್ ತಂಡವು ವುಮೆನ್ಸ್ ಪ್ರೀಮಿಯರ್ ಲೀಗ್ನ ಲೀಗ್ ಹಂತದ ಕೊನೆಯ ಪಂದ್ಯದಲ್ಲಿ ಹನ್ನೊಂದು ರನ್ಗಳ ಸೋಲು ದಾಖಲಿಸುವ ಮೂಲಕ ಫೈನಲ್ಗಿರುವ ಅವಕಾಶವನ್ನ ಕೈಚೆಲ್ಲಿದೆ ಸ್ನೇಹಿತರೆ. ವಾಸ್ತವವಾಗಿ ಮುಂಬೈನ ಬ್ರಬೋರ್ನ್ ಕ್ರೀಡಾಂಗಣದಲ್ಲಿ ನಡೆದ RCB ಮತ್ತು ಮುಂಬೈ ನಡುವಿನ ಲೀಗ್ ಹಂತದ ಕೊನೆಯ ಪಂದ್ಯದಲ್ಲಿ ಮುಂಬೈ ಇಂಡಿಯನ್ಸ್ ತಂಡ ಗೆಲುವು ದಾಖಲಿಸಿದರೆ ನೇರವಾಗಿ ಫೈನಲ್ಗೆ ಇರಬಹುದಾಗಿತ್ತು. ಆದರೆ ಈ ಪಂದ್ಯದಲ್ಲಿ ಕೊನೆ ಓವರ್ನಲ್ಲಿ ಹನ್ನೊಂದು ರನ್ಗಳ ಸೋಲು ಕಾಣುವ ಮೂಲಕ ಎಲಿಮಿನೇಟರ್ ಪಂದ್ಯಕ್ಕೆ ಮುಂಬೈ ತಂಡ ತೃಪ್ತಿ ಪಡೆದುಕೊಂಡಿದೆ. ಇದಕ್ಕೂ ಮುನ್ನ ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದ RCB ತಂಡ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ನೂರ ತೊಂಬತ್ತೊಂಬತ್ತು ರನ್ ಕಲೆ ಹಾಕಿ ಮೂರು ವಿಕೆಟ್ ಕಳೆದುಕೊಂಡಿತು. ತಂಡದ ಪರ ನಾಯಕಿ Smriti Mandana ಐವತ್ಮೂರು ರನ್, Ellyse Perry ಅಜೇಯ ನಲವತ್ತೊಂಬತ್ತು ರನ್ ಮತ್ತು Richa Ghosh ಮೂವತ್ತಾರು ಮತ್ತು ಜಾರ್ಜಿಯಾ ವೈರಾ ಮೂವತ್ತೊಂದು ರನ್ಗಳ ಕೊಡುಗೆ ನೀಡಿದರು. ಅತ್ತ ಮುಂಬೈ ತಂಡದ ಪರ ಬೌಲಿಂಗ್ನಲ್ಲಿ ಹೇಲಿ ಮ್ಯಾಥ್ಯೂಸ್ ಎರಡು ವಿಕೆಟ್ ಪಡೆದುಕೊಂಡರು. ಪಂದ್ಯ ಗೆಲ್ಲಲು ಇನ್ನೂರು ರನ್ಗಳ ಗುರಿಯನ್ನು ಬೆನ್ನಟ್ಟಿದಂತಹ ಮುಂಬೈ ತಂಡವು ಇಪ್ಪತ್ತು ಓವರ್ಗಳಲ್ಲಿ ಒಂಬತ್ತು ವಿಕೆಟ್ ಕಳೆದುಕೊಂಡು ನೂರ ಎಂಬತ್ತೆಂಟು ರನ್ ಕಲೆ ಹಾಕಲಷ್ಟೇ ಶಕ್ತವಾಯಿತು. ತಂಡದ ಪರ ನ್ಯಾಟ್ ಸ್ಕ್ರೀವರ್ ಬ್ರಂಟ್ ಮೂವತ್ತೈದು ಎಸೆತಗಳನ್ನು ಎದುರಿಸಿ ಅರವತ್ತೊಂಬತ್ತು ರನ್ ಬಾರಿಸಿ ಮಿಂಚಿದ್ದು ಬಿಟ್ಟರೆ ಉಳಿದ ಯಾವ ಆಟಗಾರ್ತಿಯ ಕಡೆಯಿಂದ ನಿರೀಕ್ಷಿತ ಆಟ ಮೂಡಿ ಬಂದಿರಲಿಲ್ಲ. ಇದರೊಂದಿಗೆ ಮುಂಬೈ ತಂಡ ಈ ಪಂದ್ಯದಲ್ಲಿ ಹನ್ನೊಂದು ರನ್ಗಳ ರೋಚಕ ಸೋಲು ಎದುರಿಸಬೇಕಾಯಿತು. ಮತ್ತು RCB ತಂಡದ ಪರ ಬೌಲಿಂಗ್ನಲ್ಲಿ ಸ್ನೇಹ ರಾಣಾ ಮೂರು ವಿಕೆಟ್ ಪಡೆದುಕೊಂಡರೆ ಕಿಮ್ ಗಾರ್ತ್, Ellyse Perry ತಲಾ ಎರಡೆರಡು ಮತ್ತು ಹೆದರ್ ಗ್ರಾನ್ ಮತ್ತು ಜಾರ್ಜಿಯಾ ವೈರ್ಹಮ್ ತಲಾ ಒಂದೊಂದು ವಿಕೆಟ್ ಪಡೆದುಕೊಂಡರು. ಇನ್ನು RCB ವಿರುದ್ಧ ಮುಂಬೈ ಕೊನೆ ಓವರ್ನಲ್ಲಿ ಸೋತ ಬಳಿಕ ಮಾತನಾಡಿದ ತಂಡದ ನಾಯಕಿ Harmanpreet Kaur ಭಾವುಕರಾಗಿ ಈ ರೀತಿಯಾಗಿ ಹೇಳಿದ್ದಾರೆ. ನಾವು ಈ ಪಂದ್ಯವನ್ನು ಗೆದ್ದುಕೊಂಡು ನೇರವಾಗಿ ಫೈನಲ್ಗೆ ಎಂಟ್ರಿ ನೀಡಲು ಎದುರು ನೋಡುತ್ತಿದ್ದೆವು. ಆದರೆ RCB ನಮ್ಮ ಈ ಕನಸಿಗೆ ಕೊಳ್ಳೆ ಇಟ್ಟಿದೆ ಎಂದು ಎಂದು ಭಾವುಕರಾಗಿ Harmanpreet Kaur ಹೇಳಿದರು. ಮತ್ತು ಮಾತು ಮುಂದುವರಿಸಿದ ಅವರು, ಆದರೂ ಕೂಡ ನಾವು ಎಲಿಮಿನೇಟರ್ ಪಂದ್ಯದಲ್ಲಿ ಗುಜರಾತ್ ತಂಡವನ್ನು ಸೋಲಿಸಿ ಮತ್ತೆ ಫೈನಲ್ ಅಲ್ಲಿ ಡೆಲ್ಲಿ ತಂಡವನ್ನ ಮಣಿಸಿ ಎರಡನೇ ಬಾರಿ ಟ್ರೋಫಿ ಎತ್ತಿ ಹಿಡಿಯಲು ಎದುರು ನೋಡುತ್ತಿದ್ದೇವೆ. ತಂಡದ ಎಲ್ಲ ಆಟಗಾರ್ತಿಯರು ಉತ್ತಮ ಪರ್ಫಾರ್ಮೆನ್ಸ್ ನೀಡುತ್ತಿದ್ದಾರೆ. ಆರೆಂಜ್ ಕ್ಯಾಪ್, ಪರ್ಪಲ್ ಕ್ಯಾಪ್ ಎರಡು ನಮ್ಮಲ್ಲಿಯೇ ಉಳಿದುಕೊಂಡಿದೆ. ಹೀಗಾಗಿ ಈ ಬಾರಿಯ ಟೂರ್ನಿ ಗೆಲ್ಲುವ ಫೇವರೇಟ್ ಆಗಿ ನಾವು ಕಾಣಿಸಿಕೊಳ್ಳುತ್ತಿದ್ದೇವೆ ಎಂದು Harmanpreet Kaur ಭಾವುಕರಾಗಿ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಕೊನೆಯ ಮೂರು ಎಸೆತಗಳಲ್ಲಿ ಹನ್ನೆರಡು ರನ್ಗಳ ಅವಶ್ಯಕತೆ ಇತ್ತು. ಆ ಹಂತದಲ್ಲಿ ಎರಡು ಬೌಂಡರಿಗಳನ್ನು ಬಾರಿಸುವ ಮೂಲಕ ನಾವು ಪಂದ್ಯ ಗೆದ್ದುಕೊಳ್ಳಬಹುದಾಗಿತ್ತು. ಆದರೆ ಕಳಪೆ ಬ್ಯಾಟಿಂಗ್ ತಂಡದ ಸೋಲಿಗೆ ಕಾರಣವಾಯಿತು ಎಂದು ಭಾವುಕರಾಗಿ ಹರ್ಮನ್ ಹೇಳಿದ್ದಾರೆ. ಆದರೂ ಈ ಸೋಲನ್ನು ನಾವು ಮರೆತು ಪ್ಲೇ ಆಫ್ ಪಂದ್ಯಗಳಿಗೆ ಸಿದ್ಧರಾಗಲಿದ್ದೇವೆ ಎಂದು ಕೌರ್ ತಿಳಿಸಿದ್ದಾರೆ. ನೋಡಿದ್ರಲ್ಲ, RCB ವಿರುದ್ಧ ಮುಂಬೈ ಸೋತ ಬಳಿಕ ಹರ್ಮನ್ ಹೇಳಿದ್ದೇನು ಅಂತ ತಿಳಿಸಿಕೊಳ್ಳುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.